ಕನ್ನೇರಿ ಶ್ರೀಗಳಿಗೆ ವಿಜಯಪುರ ಪ್ರವೇಶ ನಿರ್ಬಂಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಂಬಿ ಪಾಟೀಲ್ರ ವಿರುದ್ಧ ಶಾಸಕರಾಗಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕಿಡಿಕಾರಿದ್ದಾರೆ. ಕನ್ನೇರಿ ಶ್ರೀಗಳಿಗೆ ವಿಜಯಪುರ ಪ್ರವೇಶ ನಿರ್ಬಂಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವರಾಗಿರುವಂತಹ ಎಂಬಿ ಪಾಟೀಲ್ರ ವಿರುದ್ಧ ಶಾಸಕರಾಗಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕಿಡಿಕಾರಿದ್ದಾರೆ. ಎಂಬಿ ಪಾಟೀಲ್ರು ಈ ರೀತಿ ಮಾಡಬಾರ್ದು. ಯಾರೋ ಒಬ್ರು ಸಲಹೆ ಕೊಟ್ಟಿದ್ದಾರೆ, ಯಾರು ಕೊಟ್ಟರು ಅಂತ ಅವರನ್ನೇ ಕೇಳಿ. ಎಂಬಿ ಪಾಟೀಲ್ ಹಿಂದೆ ಧರ್ಮ ಒಡೆಯುವ ವ್ಯಕ್ತಿ ಇದ್ದಾನೆ, ಮತ್ತೊಬ್ಬ ಅಕ್ರಮವಾಗಿ ರೈತರ ಭೂಮಿ ಲಪಟಾಯಿಸುತ್ತಿದ್ದಾನೆ. ಇವರಿಬ್ಬರಿಂದ ಸಚಿವ ಎಂಬಿ ಪಾಟೀಲ್ಗೆ ದೊಡ್ಡ ಸಮಸ್ಯೆ ಇದೆ. ಎಂಬಿ ಪಾಟೀಲ್ ಶಿಷ್ಯರಿಂದಲೇ ವಿಜಯಪುರದಲ್ಲಿ ಭೂ ಹಗರಣ ನಡೀತಾ ಇದೆ. ನಿಮ್ಮ ಹಿತೈಷಿಯಾಗಿ ಹೇಳ್ತಾ ಇದ್ದೀನಿ, ನೀವು ಜಾಗೃತರಾಗಿ, ಇಲ್ಲದಿದ್ದರೆ ನಿಮ್ಮದು ನೀವು ಮಾಡಿ, ನಮ್ಮದು ನಾವು ಮಾಡ್ತೀವಿ. ಎಂಬಿ ಪಾಟೀಲ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಯತ್ನಾಳ್ ಅವರು.
ಅವ್ರಿಗೆ ಸಲಹೆಗಾರರು ಏನದಾರ, ಎಂ ಬಿ ಪಾಟೀಲ್ರಿಂದ ಸಲಹೆಗಾರರು ಈ ಹೊಲಸು ಕೆಲಸ ಮಾಡಬೇಡ್ರಿ.
ಯಾರು ಸರ್ ಅವರು?
ಯಾರದಾರ ಹೋಗಿ ಅವ್ರು ಎಂ ಬಿ ಪಾಟೀಲ್ ಕೇಳ್ರಿ, ನಿಮ್ಮ ಸಲಹೆ ಏನು ಕೊಡ್ಲಕತ್ತಾರೆ ಈ ಲಿಂಗಾಯತರು ಎಲ್ಲರೂ.
ಸರ್, ಎಲ್ಲರೂ ಹಂಗೆ ಕ್ವಶನ್ ಮಾರ್ಕ್ ಇಟ್ಟೆ ಹೇಳ್ತಾ ಇದ್ದಾರೆ ಸರ್.
ಆ ಬಸ್ ಹಾಂ ಅಂದ್ರೆ ಅಂಥವ್ರ ಹೆಸರು ತೊಗೋಬಾರ್ದು, ಭಾಳ ದೊಡ್ಡವ್ರು ಆಗ್ತಾರೆ.
ಸ್ವಾಮಿಗಳು ಹೇಳಿದಾರೆ, ಅವರು ಕ್ವಶನ್ ಮಾರ್ಕ್ ಇಟ್ಟರು ಸರ್. ಯಾರು ಅಂತ ಹೇಳ್ತೀರಿ?
ಎಂ ಬಿ ಪಾಟೀಲ್ ಅಂಥವ್ರ ಮಾತು ಕೇಳಿ ಎಂ ಬಿ ಪಾಟೀಲ್ ಹಿಂದೆ ಒಂದು ಧರ್ಮ ಒಡೆಯವ ಒಬ್ಬ ಅದಾನ, ಒಬ್ಬವ ಇಲ್ಲಿ ಅಕ್ರಮವಾಗಿ ಯಾರ್ಯಾರ್ದು ರೈತರದ್ದು ಹೊಲ ಹೊಡೆಯವ ಒಬ್ಬ ಅದಾನ. ಇವರಿಬ್ಬರು ದೊಡ್ಡ ಸಮಸ್ಯೆ ಎಂ ಬಿ ಪಾಟೀಲ್ರಿಗೆ. ಯಾವುದೋ ರೈತನ ಗುರ್ತಿರೋದಿಲ್ಲ, ಅವ್ನ ಹೊಲ ಅವನದು ಹಗರಣಗಳಾಗ್ಲಕತ್ತಲ್ಲ ಬಿಜಾಪುರನಾಗ ಭೂ ಹಗರಣಗಳು.
ಹೌದು, FIR ಕೂಡ ಆಗಿದೆ.
ಅದು ಸನ್ಮಾನ್ಯ ಎಂ ಬಿ ಪಾಟೀಲ್ ಹಿಂದೆ ಅಡ್ಡಾಡೋ ಶಿಷ್ಯನೇ. ಅದಕ್ಕೆ ಜಾಗೃತರಾಗ್ರಿ, ನಾ ಹಿತೈಷಿಯಾಗಿ ಹೇಳಕತ್ತೀನಿ. ನೀವು ಹಿಂಗೆ ಮಾಡ್ತಿದ್ರೆ ಮಾಡಿರಿ, ನಾವು ಏನು ಮಾಡೋದು ನಾವು ಮಾಡ್ತೀವಿ. ನಾ ಹೇಳೀನಿ ಅವ್ರಿಗೆ ಸಲಹೆಗಾರರು ಏನಾದಾರ ಎಂ ಬಿ.